ಶ್ರೀ ಸದ್ಗುರು ಮಹಿಮೆ ಅಧ್ಯಾಯ ಇಪ್ಪತ್ನಾಲ್ಕು. ಮೂರು ವರ್ಷಗಳಿಂದ ನಡೆಯದವ ನಡೆದಾಡಿದರು. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಚರಣದಾಸರು ಈ ಅಧ್ಯಾಯದಲ್ಲಿ ಹೀಗೆ ಹೇಳಿದ್ದಾರೆ. ಅಂದು ನಾನು ಗುರುಗಳ ಮನೆಯ ಕೆಲಸ ಕಾರ್ಯಗಳನ್ನು ಮುಗಿಸಿ ತೋಟಕ್ಕೆ ಹೋಗಿ ಬರುವ ಹೊತ್ತಿಗೆ ಒಂದು ಕಾರು ಬಂದಿತ್ತು. ಗುರುನಾಥರಿಗೆ ಎರಡು ಮನೆಗಳಿದ್ದು ಒಂದನ್ನು ಖಾಲಿ ಬಿಟ್ಟಿದ್ದರು. ಅದರಲ್ಲಿ ಮತ್ತೆ ಮೂರು ಮನೆಗಳಿದ್ದವು. ಮಧ್ಯದ ಭಾಗವನ್ನು ಬಾಡಿಗೆಗೆ ನೀಡಿದ್ದು ಉಳಿದೆರಡು ಭಾಗಗಳು ಖಾಲಿ ಇದ್ದವು. ಆರ್ಥಿಕವಾಗಿ ಸಂಕಷ್ಟದಲ್ಲಿರುವವರನ್ನು ಒಂದು ಭಾಗದಲ್ಲಿ ಒಂದು ದಿನ ಮಲಗಿಸಿಕೊಳ್ಳಲು ಹೇಳುತ್ತಿದ್ದರು. ನಂತರ ಅವರ ಸಮಸ್ಯೆ ಪರಿಹಾರವಾಗುತ್ತಿತ್ತು. ಇತರ ಸಾಂಸಾರಿಕ ಸಮಸ್ಯೆಗಳು, ಮಕ್ಕಳಾಗದಿರುವಿಕೆ ಮುಂತಾದ ಸಮಸ್ಯೆಗಳಿರುವವರನ್ನು ಇನ್ನೊಂದು ಭಾಗದ ಮನೆಯಲ್ಲಿ ಕೆಲ ಕಾಲ ಕೂರಿಸುತ್ತಿದ್ದರು, ಇಲ್ಲವೇ ಮಲಗಲು ಹೇಳುತ್ತಿದ್ದರು. ಆ ಕಾರಿನಲ್ಲಿದ್ದ ಒಬ್ಬ ವ್ಯಕ್ತಿಯನ್ನು ಇಬ್ಬರು ಎತ್ತಿಕೊಂಡು ಬಂದು ಒಳಗೆ ಕರೆದೊಯ್ದರು. ನಾನು ತೋಟದಿಂದ ನೇರವಾಗಿ ಹಳೆಯ ಮನೆಗೆ ಹೋದೆ. ಆನಂತರ ಗುರುನಾಥರು ಕುಳಿತಿದ್ದ ಮನೆಗೆ ಬಂದಾಗ ಆ ವ್ಯಕ್ತಿಗೆ ಕಾಲು ಬಿದ್ದು ಹೋಗಿ ಮೂರು ವರ್ಷಗಳಾಗಿದ್ದು ಯಾವುದೇ ಔಷಧಗಳು ಫಲ ನೀಡಿರಲಿಲ್ಲ ಎಂದು ತಿಳಿದು ಬಂತು. ಗುರುನಾಥರು ಅವರ ಬಳಿ ಮಾತನಾಡುತ್ತಾ ಅವರಿಗೆ ಏನನ್ನೋ ಕೊಡುತ್ತಿರುವುದನ್ನು ನೋಡಿ ನಾನು ಹೊರಬಂದೆನು. ಇದಾಗಿ ಬಹುಶಃ ಎರಡು ಮೂರು ಗಂಟೆಗಳ ನಂತರ ಬಂದಿದ್ದ ಮೂವರಿಗೆ ಆ ವ್ಯಕ್ತಿಯ ಕಾಲಿನ ತೊಂದರೆ ಸರಿ ಹೋಗುವುದೆಂದು ಹೇಳಿ ಅಭಯ ನೀಡಿ ಕಳಿಸಿದರು. ಆಶ್ಚರ್ಯವೆಂದರೆ ಮೂರು ವರ್ಷಗಳ ಕಾಲ ನಡೆಯಲಾರದೆ ಮಲಗಿದ್ದ ಆ ವ್ಯಕ್ತಿ ಆರಾಮಾಗಿ ಎದ್ದು ನಡೆದು ಮನೆಯಿಂದ ಹೊರಬಂದರು. ಹಾಗೆಯೇ ವಿಪರೀತ ಮನೋಚಾಂಚಲ್ಯ, ಭಯ ಮುಂತಾದ ತೊಂದರೆಗಳಿದ್ದವರನ್ನು ಕೆಲ ಕಾಲ ಹಳೆಯ ಮನೆಯ ದನದ ಕೊಟ್ಟಿಗೆಯಲ್ಲಿ ಓಡಾಡಲು ಅಥವಾ ಕುಳಿತಿದ್ದು ಬರಲು ತಿಳಿಸುತ್ತಿದ್ದರು. ನಾನು ನೋಡಿದ ಇನ್ನೊಂದು ಹೃದಯ ಸ್ಪರ್ಶಿ ಘಟನೆ ಎಂದರೆ ಅಂದು ಗುರುನಾಥರ ತಂದೆಯ ಶ್ರಾದ್ದ ಕಾರ್ಯ ನಡೆದಿತ್ತು. ಬೆಂಗಳೂರಿನಲ್ಲಿ ನೆಲೆಸಿದ್ದ ಓರ್ವ ಖ್ಯಾತ ಸಂಗೀತಗಾರ್ತಿಯೊಬ್ಬರು ಆಗಾಗ್ಗೆ ಗುರುನಿವಾಸಕ್ಕೆ ಬಂದು ಅನುಗ್ರಹ ಪಡೆದು ವಾಪಸ್ಸಾಗುತ್ತಿದ್ದರು. ಅಂದು ಆಕೆ ಗುರುದರ್ಶನಕ್ಕಾಗಿ ಗುರುನಿವಾಸಕ್ಕೆ ಬಂದಿದ್ದರು. ಆಕೆಯ ಆರೋಗ್ಯದಲ್ಲಿ ಆಗಾಗ್ಗೆ ವಿಪರೀತ ಏರುಪೇರಾಗುತ್ತಿದ್ದು, ಆಕೆ ವೈದ್ಯರಲ್ಲಿ ಪರೀಕ್ಷಿಸಿದಾಗ ಆಕೆ ಒಂದು ಗುರುತರವಾದ ಕಾಯಿಲೆಯಿಂದ ಬಳಲುತ್ತಿರುವುದಾಗಿಯೂ ಔಷಧ ಬಳಕೆ ಪರಿಣಾಮಕಾರಿಯಾದರೂ ಪೂರ್ಣ ಗುಣಮುಖವಾಗುವುದು ಅಸಾಧ್ಯವೆಂದೂ ವೈದ್ಯರು ತಿಳಿಸಿದ್ದರು. ಗಾಬರಿಗೊಂಡ ಆ ಮಹಿಳೆ ಗುರುಗಳ ಆಶೀರ್ವಾದಕ್ಕಾಗಿ ಬಂದಿದ್ದರು. ಗುರುನಾಥರು ಆಗತಾನೇ ಶ್ರಾದ್ದ ಕಾರ್ಯ ಮುಗಿಸಿ ಹೊರಬಂದಿದ್ದರಷ್ಟೇ. ಆಕೆಯ ಸಮಸ್ಯೆಯನ್ನು ಕೇಳಿ ತಿಳಿದ ಗುರುನಾಥರು, ಅಯ್ಯ, ಒಂದು ಪಂಚೆ ಕೊಡ್ರಯ್ಯ ಎಂದರು. ನಾವು ಪಂಚೆ ನೀಡಿದಾಕ್ಷಣ ಅದನ್ನು ಉಟ್ಟುಕೊಂಡು ಮೊದಲು ಉಟ್ಟಿದ್ದ ಪಂಚೆಯನ್ನು ಬಿಚ್ಚಿ ಆ ಮಹಿಳೆಯ ಕಡೆಗೆ ಎಸೆದು, ಇದನ್ನ ಇಟ್ಕೋ, ಅದು ಯಾವ ಕಾಯಿಲೆ ನಿನ್ನ ಮೇಲೆ ಎರಗುತ್ತೋ ನೋಡೋಣ ಎಂದು ನುಡಿದು ಒಳಹೋದರು. ಇಂದಿಗೂ ಆ ಮಹಿಳೆ ಆರೋಗ್ಯಪೂರ್ಣ ಜೀವನ ನಡೆಸುತ್ತಿರುವರು. ಹಾಗೆಯೇ ಮತ್ತೊಂದು ಸಂದರ್ಭ.
ಗುರುದರ್ಶನಕ್ಕಾಗಿ ಬೆಂಗಳೂರಿನಿಂದ ಒಬ್ಬ ಶ್ರೀಮಂತ ವ್ಯಕ್ತಿ ಬಂದಿದ್ದರು. ಅವರ ಸಮಸ್ಯೆಯನ್ನು ಆಲಿಸಿ ಪರಿಹಾರ ಸೂಚಿಸಿದ ಗುರುನಾಥರು ಹೀಗೆ ಹೇಳಿದರು: ನೀವು ಹೋಗುವಾಗ ಒಬ್ಬ ಭಿಕ್ಷುಕ ನಿಮ್ಮ ಕಾರಿಗೆ ಕೈ ತೋರಿಸುತ್ತಾನೆ, ಅವನನ್ನು ಕೂರಿಸಿಕೊಂಡು ಹೋಗಿ. ಆ ಭಿಕ್ಷುಕನ ಪುಣ್ಯದಿಂದ ನೀವು ಅಪಘಾತದಿಂದ ಪಾರಾಗುವಿರಿ. ಹಾಸನ ಮಾರ್ಗವಾಗಿ ಹೋಗಬೇಡಿ, ಕಡೂರು ಮಾರ್ಗವಾಗಿ ಹೋಗಿ ಎಂದು ಹೇಳಿ ಕಳಿಸಿಕೊಟ್ಟರು. ಆದರೆ ಗುರುವಾಕ್ಯದ ಮೇಲಿನ ಅಸಡ್ಡೆಯೋ ಅಥವಾ ತಾನು ಸಿರಿವಂತನಾಗಿದ್ದು ಆ ಭಿಕ್ಷುಕನನ್ನು ನನ್ನ ಕಾರಿನಲ್ಲಿ ಹೇಗೆ ಕೂರಿಸಲಿ ಎಂಬ ಅಹಂಕಾರದಿಂದ ಆತ ಗುರುವಾಕ್ಯವನ್ನು ಸಂಪೂರ್ಣವಾಗಿ ಕಡೆಗಣಿಸಿ ಹಾಸನ ಮಾರ್ಗವಾಗಿ ಬೆಂಗಳೂರು ಕಡೆಗೆ ಹೊರಟರು. ಅಲ್ಲಿ ಭೀಕರ ಅಪಘಾತಕ್ಕೆ ತುತ್ತಾದರು. ಗುರುವೆಂದರೆ ಬೆಂಕಿಯಪ್ಪ, ಆ ಪದವನ್ನು ನಿಮ್ಮಿಚ್ಛೆಯಂತೆ ಹಗುರವಾಗಿ ಬಳಸಬೇಡಿ ಎಂಬ ಗುರುನಾಥರ ಮಾತು ಇಂಥ ಘಟನೆಯನ್ನು ನೋಡಿದಾಗ ನಿಜವೆನಿಸುತ್ತದೆ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಅಧ್ಯಾಯ ಇಪ್ಪತ್ತೈದು, ನನ್ನ ತಂಗಿಯ ಮದುವೆ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಲೇಖಕರಾದ ಚರಣದಾಸರು ಈ ಅಧ್ಯಾಯದಲ್ಲಿ ಹೀಗೆ ಹೇಳಿದ್ದಾರೆ: ನನ್ನ ತಂಗಿಯ ಮದುವೆಗೂ ಮುನ್ನ ನಡೆದ ಒಂದು ಘಟನೆ ಹೇಳುತ್ತೇನೆ. ಗುರುಪತ್ನಿಯವರ ಸಂಬಂಧಿಕರೋರ್ವ ಕನ್ಯೆಗೆ ಇನ್ನೂ ಕಂಕಣ ಭಾಗ್ಯ ಕೂಡಿ ಬಂದಿರಲಿಲ್ಲ. ಎಲ್ಲೆಡೆ ವರಶೋಧ ನಡೆದಿತ್ತು. ಕೊನೆಗೊಂದು ದಿನ ಗುರುನಾಥರು ಅವರ ಬಂಧುಗಳ ಪೈಕಿಯಲ್ಲಿ ಓರ್ವ ವ್ಯಕ್ತಿಯನ್ನು ಕರೆಸಿ ಮಾತನಾಡಿ ಮದುವೆ ನಿಶ್ಚಯಿಸಿದರು. ಎರಡು ಮೂರು ದಿನಗಳಲ್ಲೇ ಮದುವೆಯು ನಡೆದು ಹೋಯಿತು. ನಂತರ ಬೆಂಗಳೂರಿನಿಂದ ವಾಪಸಾದ ಗುರುನಾಥರು, ಚಿಂತಿಸಬೇಡ ಕಣೋ, ನಿನ್ನ ತಂಗಿ ಮದುವೆಯೂ ಇನ್ನು ಆರು ತಿಂಗಳೊಳಗೆ ಹೀಗೆಯೇ ಅದ್ಧೂರಿಯಾಗಿ ನಡೆಯುತ್ತದೆ ಎಂದು ಅಭಯವಿತ್ತರು. ಇದಾಗಿ ಕೆಲವು ತಿಂಗಳ ನಂತರ ಬೆಂಗಳೂರಿನಲ್ಲಿ ವಾಸವಿದ್ದ ನನ್ನ ಎರಡನೆಯ ಅಕ್ಕನ ಮನೆಯ ಪಕ್ಕದಲ್ಲೇ ಇರುವ ಒಬ್ಬರ ಮನೆಯ ವ್ಯಕ್ತಿ ತಮಿಳುನಾಡಿನಲ್ಲಿ ಕೆಲಸದಲ್ಲಿದ್ದರು. ಅವರು ತಮ್ಮ ಸೋದರಿಯ ಮನೆಗೆ ಬಂದಿದ್ದವರು ಅಲ್ಲಿಯೇ ಇದ್ದ ನನ್ನ ತಂಗಿಯನ್ನು ನೋಡಿ ಸಂಬಂಧ ಬೆಳೆಸಲು ಅಪೇಕ್ಷಿಸಿದರು. ಗುರುನಾಥರ ಅನುಮತಿ ಪಡೆಯಬೇಕೆಂದು ನನ್ನ ಅಕ್ಕ ತಿಳಿಸಲು ಅವರು ಅಕ್ಕ ಮತ್ತು ಅವಳ ಮಗನೊಂದಿಗೆ ಸಖರಾಯಪಟ್ಟಣಕ್ಕೆ ಬಂದರು. ಅಂದು ಭಾನುವಾರ. ಗುರುದರ್ಶನಕ್ಕಾಗಿ ನೂರಾರು ಜನ ಸೇರಿದ್ದರು. ನಾನು ನನ್ನ ಸ್ನೇಹಿತರೊಂದಿಗೆ ಬಂದವರೆಲ್ಲರಿಗೂ ಊಟ ಬಡಿಸಿ ಕೈಗೆ ನೀರು ಕೊಟ್ಟು ಎಲೆ ಎತ್ತುತ್ತಿದ್ದೆನು. ಬಂದ ಜನರಲ್ಲಿ ನನ್ನ ಭಾವನಾಗುವ ವ್ಯಕ್ತಿಯೂ ಇದ್ದರಂತೆ. ಅನಂತರ ಅವರೆಲ್ಲರೂ ಗುರುದರ್ಶನಕ್ಕೆ ಒಳಹೋಗುವ ಸಮಯ ಬಂದಿತು. ನಾನು ಗುರುಗಳ ಮನೆಯ ಅಡಿಕೆಯನ್ನು ಗಾಡಿಗೆ ಹಾಕಿಕೊಂಡು ಶಿವಮೊಗ್ಗಕ್ಕೆ ಹೊರಟೆನು. ಭದ್ರಾವತಿಯ ಸಮೀಪ ಹೋಗುತ್ತಿರುವಾಗ ನನಗೆ ಕರೆ ಮಾಡಿದ ಗುರುನಾಥರು, ಅಯ್ಯ, ನಿನ್ನ ತಂಗಿಯೊಂದಿಗೆ ಸಂಬಂಧ ಬೆಳೆಸಬೇಕೆಂದಿರುವವರು ಇಲ್ಲಿಗೆ ಬಂದಿರುವರು. ನನಗೆ ಅಮ್ಮ ಅಂದರೆ ಗುರುಪತ್ನಿ ಹಾಗೂ ನಿನ್ನ ಅತ್ತೆ ಅಂದರೆ ಗುರುಗಳ ಸೋದರಿಯರು ಎಲ್ಲರಿಗೂ ಹುಡುಗ ತುಂಬಾ ಒಪ್ಪಿಗೆಯಾಗಿದೆ. ನೀ ಏನ್ ಹೇಳ್ತೀಯಾ ಎಂದರು. ಅದಕ್ಕೆ ನಾನು ನಿಮ್ಮ ಇಚ್ಛೆಯೇ ನಂದೂ ಕೂಡ ಎಂದೆ. ಅಂದು ರಾತ್ರಿ ಅವರೆಲ್ಲರನ್ನೂ ಸಕಲ ಪೂಜಾ ಸಾಮಗ್ರಿಗಳನ್ನು ನೀಡಿ ತರೀಕೆರೆಯಲ್ಲಿ ಉಳಿದುಕೊಂಡು ಬೆಳಗ್ಗೆ ಶಿವಮೊಗ್ಗ ಸಮೀಪದಲ್ಲಿರುವ ಅದ್ವೈತ ಪೀಠಕ್ಕೆ ಹೋಗಿ ಬನ್ನಿರೆಂದು ಗುರುನಾಥರು ಕಳಿಸಿಕೊಟ್ಟರು. ಮಂಡಿಗೆ ಅಡಿಕೆ ಹಾಕಿ ನಾನು ಸಖರಾಯ ಪಟ್ಟಣಕ್ಕೆ ಬಂದೆ.
ಮರುದಿನ ಬೆಳಗ್ಗೆ ಎಂದಿನಂತೆ ಗುರುನಾಥರು ಪಾದುಕೆಗಳಿಗೆ ಆರತಿ ಮಾಡಿ ಗಂಟೆ ಬಾರಿಸಿದರು. ಆನಂತರ ಅತ್ತೆಯವರಿಗೆ, ಅಂದರೆ ಗುರುನಾಥರ ಸೋದರಿ, ಕರೆ ಮಾಡಿಸಿ ಅವರ ಆಶೀರ್ವಾದ ಕೇಳಿಸಿದರು. ಅನಂತರ ಆಯಾಸವಾಗಿದೆ ಎಂದು ಸ್ವಲ್ಪ ಹೊತ್ತು ಮಲಗಿದ್ದು ಮಧ್ಯಾಹ್ನ ಹನ್ನೆರಡು ಗಂಟೆ ಹೊತ್ತಿಗೆ ಸೀದಾ ದೇವಮಂದಿರಕ್ಕೆ ಹೋಗಿ ಗಂಟೆ ಬಾರಿಸಿದರು. ಸಾಮಾನ್ಯವಾಗಿ ಅವರು ಈ ರೀತಿ ಎರಡು ಬಾರಿ ಗಂಟೆ ಬಾರಿಸಿದರೆಂದರೆ ಯಾವುದೋ ಮಹತ್ವದ ಘಟನೆ ನಡೆಯುವುದೆಂಬುದು ನನಗೆ ಅನುಭವಕ್ಕೆ ಬಂದಿತ್ತು. ಅನಂತರ ಹೊರಕ್ಕೆ ಬಂದ ಗುರುನಾಥರು ನನ್ನ ಮೇಲೆ ವಿನಾಕಾರಣ ರೇಗಾಡತೊಡಗಿದರು. ನಿನ್ ತಂಗಿ ಮದುವೆಗೂ ನಂಗೂ ಏನ್ ಸಂಬಂಧನೋ, ನೀ ಬೇಕಾದ್ರೆ ಹೊರಡಲು ಸಿದ್ಧನಾಗು ಎಂದು ಮುಂತಾಗಿ ಕೂಗಾಡಿದರು. ಈ ಬೈಗುಳದ ಒಳಮರ್ಮ ಅರಿತಿದ್ದ ನಾನು ಮೌನವಾಗಿ ಹೊರಟು ನಿಂತೆ. ಸುಮಾರು ಮೂರು ಮೂವತ್ತಕ್ಕೆ ಶಿವಮೊಗ್ಗ ತಲುಪಿದೆ. ಆಗ ಕರೆ ಮಾಡಿಸಿದ ಗುರುನಾಥರು ಅಲ್ಲಿನ ಗುರುಬಂಧುವೊಬ್ಬರ ಮನೆಗೆ ಹೋಗಲು ಹೇಳಿದರು. ಅಲ್ಲಿಯೇ ಧಾರೆ ಸೀರೆ, ಪಂಚೆ, ಇನ್ನೊಂದಷ್ಟು ಸೀರೆ, ಶಲ್ಯ, ಭಿಕ್ಷಾ ಸಾಮಾನು, ತಾಳಿಸರ, ಉಂಗುರ ಕೊಳ್ಳಲು ಹೇಳಿದರು. ನನ್ನ ಬಳಿ ಅವರೇ ನೀಡಿದ್ದ ಐನೂರು ರು ಬಿಟ್ಟು ಬೇರಾವ ಹಣವೂ ಇರಲಿಲ್ಲ. ಆದ್ದರಿಂದ ಆ ಗುರುಬಂಧುವಿಗೆ ಎಲ್ಲಾ ವ್ಯವಸ್ಥೆ ಮಾಡಲು ತಿಳಿಸಿದರು. ನಾನು ಸಕಲ ಸಾಮಗ್ರಿಗಳೊಂದಿಗೆ ಸಂಜೆ ಆರರ ಸುಮಾರಿಗೆ ಅದ್ವೈತ ಪೀಠ ತಲುಪಿ ಭಾವನಾಗುವವರನ್ನು ಪರಿಚಯ ಮಾಡಿಕೊಂಡೆ. ಅದಾಗಿ ಕೆಲ ಹೊತ್ತಿಗೆ ಅಕ್ಕ, ಭಾವ, ಅಮ್ಮ ಹಾಗೂ ತಂಗಿ ಬೆಂಗಳೂರಿಂದ ಬಂದರು. ನಾನು ಗುರುನಿವಾಸದಿಂದ ಹೊರಡುವಾಗ ಗುರುನಾಥರು ಅದ್ವೈತ ಪೀಠದ ಗುರುಗಳ ಸಮ್ಮುಖದಲ್ಲಿ ತಾಂಬೂಲ ವಿನಿಮಯ ಮಾಡಿಕೊಳ್ಳಿ, ಆ ನಂತರ ಕುಳಿತು ದಿನಾಂಕ ನಿಶ್ಚಯ ಮಾಡುವ ಎಂದಿದ್ದರು. ಕೆಲ ಹೊತ್ತಿಗೆ ಸಿಂಹಾಸನಾಸೀನರಾದ ಶ್ರೀಗಳು ಮದುಮಕ್ಕಳನ್ನು ಹಸೆಮಣೆಯ ಮೇಲೆ ಕೂರಿಸಿ ಮದುಮಗಳಿಗೆ ಅರಿಶಿನ, ಕುಂಕುಮ, ಬಳೆ ತೊಡಿಸಲು ಹೇಳಿದರು. ಸೋದರಿಯರು ಆ ಕೆಲಸ ಮಾಡಿದರು. ನಂತರ ಬಳೆ, ಧಾರೆ ಸೀರೆ, ಉಂಗುರ ಪ್ರತಿಯೊಂದನ್ನೂ ಕೇಳಿ ಪಡೆದು ತಾವೇ ಅರಿಶಿನ ಕುಂಕುಮ ಹಚ್ಚಿ ನಂತರ ವಧೂವರರಿಗೆ ನೀಡಿದರು. ಕೊನೆಯದಾಗಿ ತಾಳಿ ಇದೆಯೋ ಎಂದು ಕೇಳಿದರು. ತೆಗೆದುಕೊಟ್ಟೆ. ತಕ್ಷಣವೇ ಎದ್ದು ನಿಂತ ಶ್ರೀಗಳು ಇನ್ನೇಕೆ ತಡ ಎಂದವರೇ ಮಾಂಗಲ್ಯಂ ತಂತು ನಾನೇನ ಮಂತ್ರ ಹೇಳಿದರು. ವರ ವಧುವಿಗೆ ತಾಳಿ ಕಟ್ಟಿಯೂ ಆಯಿತು. ಈ ಎಲ್ಲಾ ಪ್ರಕ್ರಿಯೆಗಳು ಬಹುಶಃ ಹತ್ತು ಹದಿನೈದು ನಿಮಿಷದಲ್ಲಿ ಮುಗಿದು ಹೋಯಿತು. ಅದು ಹನ್ನೆರಡು ವರ್ಷಗಳಿಗೊಮ್ಮೆ ಮಾತ್ರ ಬರುವ ಶ್ರೇಷ್ಠ ಘಳಿಗೆ ಮುಹೂರ್ತವೆಂದು ಆ ನಂತರ ತಿಳಿದು ಬಂತು. ಮದುವೆಯಾದ ಮರುದಿನ ನಾವು ವರನ ಮನೆ ನೋಡಿದೆವು. ವರನ ಮನೆಯವರು ವಧುವಿನ ಮನೆ ನೋಡಿದ್ದು ಮದುವೆಯಾದ ಮೂರು ತಿಂಗಳ ನಂತರವಷ್ಟೇ. ಇಲ್ಲಿ ಸಾಮಾನ್ಯ ಸಂಪ್ರದಾಯದ ಯಾವ ಪ್ರಕ್ರಿಯೆಗಳೂ ಪಾಲನೆಯಾಗಿರಲಿಲ್ಲ. ಅವಧೂತರಿಗೆ ಯಾವುದೇ ಕಟ್ಟುಪಾಡುಗಳಿಲ್ಲ. ಇಡೀ ಪ್ರಕೃತಿ ಅವರ ವಶದಲ್ಲಿರುತ್ತದೆ. ಆನೆ ನಡೆದದ್ದೇ ದಾರಿ ಎಂಬಂತೆ ಅವರ ಜೀವನ ಎಂಬ ಮಹಾತ್ಮರೊಬ್ಬರ ಮಾತು ಇಂಥ ಘಟನೆಗಳನ್ನು ನೋಡಿದಾಗ ನಿಜವೆನಿಸುತ್ತದೆ. ಗುರುಕೃಪಾಶೀರ್ವಾದದಿಂದ ಇಂದು ನನ್ನ ತಂಗಿ ಭಾವ ಸುಖವಾಗಿರುವರು. ಇಂಥ ಕರುಣಾಸಾಗರರಾದ ಗುರುಮೂರ್ತಿಗೆ ಹೋಲಿಕೆ ಉಂಟೆ? ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಅಧ್ಯಾಯ ಇಪ್ಪತ್ತಾರು. ತೃಣಮಪಿ ನ ಚಲತಿ ತೇ ನವೀನ.
ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ: ಗುರುವಿನ ಆಣತಿ ಇಲ್ಲದೆ ಒಂದು ಹುಲ್ಲು ಕಡ್ಡಿಯೂ ಅಲುಗಾಡದು. ಹಾಗಾದ್ರೆ ನಮ್ಮ ಜೀವನದಲ್ಲಿ ಬರುವ ಕಷ್ಟ ಸುಖಗಳೆರಡೂ ಅವನ ಆಣತಿಯಿಂದಲೇ ನಡೆಯುವುದು ಹಾಗೂ ಕಷ್ಟ ಸಮಸ್ಯೆಗಳು ಒಳ್ಳೆಯ ಕಾರಣಕ್ಕಾಗಿಯೇ ಬರುವುದು ಎಂದು ತಿಳಿಯಬೇಕು. ಪರಮಲೌಕಿಕರಾದ ನಮಗೆ ಅವರ್ಯಾರೆಂದು ತಿಳಿಯದು. ನಮ್ಮ ಸಮಸ್ಯೆಗೆ ಪರಿಹಾರ ಕೇಳಲು ಹೋದರೆ ನಮಗೆ ಸಿಕ್ಕಿದ್ದು ಜನ್ಮಾಂತರಕ್ಕೆ ಸಾಕಾಗುವಷ್ಟು ಅಭಯ ಹಾಗೂ ಜಾತಿ ಮತ ಅಂತಸ್ತುಗಳನ್ನು ಮೀರಿದ ಆತ್ಮೀಯತೆ. ಇದು ಚಿಕ್ಕಮಗಳೂರು ಸಮೀಪದ ದಂಪತಿಗಳ ಮನದಾಳದ ಮಾತು. ಗುರುನಿವಾಸಕ್ಕೆ ಆಗಾಗ್ಗೆ ಬಂದು ಹೋಗುತ್ತಿದ್ದ ಆ ದಂಪತಿಗಳು ಮಿತಭಾಷಿಗಳು. ತೀರಾ ಇತ್ತೀಚೆಗೆ ಅವರನ್ನು ಭೇಟಿಯಾಗುವ ಅವಕಾಶ ಸಿಕ್ಕಿತು. ಆಗಲೂ ಹಿಂದಿನ ಆತ್ಮೀಯತೆ, ಸರಳತೆ ಅವರಲ್ಲಿ ಕಂಡುಬಂತು. ನನ್ನ ನೋಡಿದಾಗ ಅವರು ಆಡಿದ ಮೊದಲ ಮಾತು, ನಾವು ಗುರುದೇವರನ್ನು ಭೇಟಿಯಾದ ದಿನದಿಂದ ಇವತ್ತಿನವರೆಗೂ ಬೇರೆ ಕಡೆಗೆ ತಿರುಗಿಲ್ಲ, ಅವ ತೋರಿದ ದಾರಿ ಮರೆತಿಲ್ಲ ಎಂದರು ವಿನಮ್ರರಾಗಿ. ಇದು ನನ್ನ ಚಂಚಲತೆಗೆ ಪಾಠವಿರಬೇಕೆಂದುಕೊಂಡು ಗುರುನಾಥರೊಂದಿಗೆ ನಿಮ್ಮ ಒಡನಾಟದ ಬಗ್ಗೆ ಹೇಳ್ತೀರಾ ಎಂದು ಅವರನ್ನು ಕೇಳಿದೆ. ನಸುನಕ್ಕು ಕಣ್ಮುಚ್ಚಿ ನೆನಪಿನಾಳಕ್ಕಿಳಿದ ಆ ತಾಯಿ ಹೀಗೆ ಹೇಳತೊಡಗಿದರು. ನಮಗೆ ಗುರುದರ್ಶನವಾಗಲು ಕಾರಣವಾಗಿದ್ದು ನಮಗಿದ್ದ ವಿಪರೀತ ಸಾಲಬಾಧೆ. ಅದು ನಮಗಾಗಿ ಮಾಡಿಕೊಂಡಿದ್ದಲ್ಲ, ಯಾರದೋ ತಪ್ಪಿಗೆ ನಾವು ತಲೆ ಕೊಡಬೇಕಾಯಿತು. ಆದರೆ ಈ ಸಮಸ್ಯೆಯು ನಮಗೆ ಗುರುಕರುಣೆಯನ್ನು ದೊರಕಿಸಿತು. ಅದು ಸಾವಿರದ ಒಂಬೈನೂರ ತೊಂಬತ್ತೊಂದು ತೊಂಬತ್ತೆರಡರ ಕಾಲ. ಸಖರಾಯಪಟ್ಟಣದಲ್ಲಿ ಯಾರೋ ಜ್ಯೋತಿಷ್ಯ ಹೇಳ್ತಾರಂತೆ ಅಂತ ತಿಳ್ಕೊಂಡು ಗುರುನಿವಾಸಕ್ಕೆ ಬಂದು ಇಲ್ಲಿ ಯಾರೋ ಜ್ಯೋತಿಷ್ಯ ಹೇಳ್ತಾರಂತಲ್ಲ ಎಂದು ವಿಚಾರಿಸಿದೆ. ಯಾರಮ್ಮ, ಏನಮ್ಮ, ಒಳಗೆ ಬಾ, ಏನು ಹೇಳು ಎಂಬ ಗುರುವಾಕ್ಯ ಕೇಳಿಸಿತು. ಮನೆ ತುಂಬಾ ಭಕ್ತಾದಿಗಳು ತುಂಬಿದ್ದರು. ಎಲ್ಲರ ಎದುರು ನಮ್ಮ ವಿಚಾರ ಹೇಳಲು ಮುಜುಗರ. ಆದರೆ ಗುರುಗಳ ಮಾತಿಗೆ ಎದುರಾಡಲು ಧೈರ್ಯ ಸಾಲದೆ ಇದ್ದ ವಿಚಾರವನ್ನೆಲ್ಲ ತಿಳಿಸಿ ನಮ್ಮ ಮಾನ ಕಾಪಾಡಿ ಎಂದು ಪ್ರಾರ್ಥಿಸಿದೆವು. ಕೂಡಲೇ ಒಂದು ವಿಳೆಯದೆಲೆ ತರಿಸಿ ಜೊತೆಗೆ ಸ್ವಲ್ಪ ಸಕ್ಕರೆ ನೀಡಿ ಕಳಿಸಿದರು. ಅಂದಿನಿಂದ ಆಶ್ಚರ್ಯಕರ ರೀತಿಯಲ್ಲಿ ನಮ್ಮ ಸಮಸ್ಯೆಗಳೂ ಬಗೆಹರಿಯತೊಡಗಿದವು. ಜೊತೆಗೆ ನಮಗೇ ಗೊತ್ತಾಗದಂತೆ ನಮ್ಮಲ್ಲಿದ್ದ ದೋಷಗಳೂ ನಾಶವಾಗಿ ನಮ್ಮ ಜೀವನದ ಗತಿಯೇ ಬದಲಾಯಿತು. ಸಮಸ್ಯೆಗಳಿಗೆ ಪರಿಹಾರ ಎಲ್ಲಾದರೂ ಸಿಗಬಹುದು. ಆದರೆ ಒಂದು ದರ್ಶನ ಮಾತ್ರದಿಂದ ನಮ್ಮ ಬದುಕನ್ನೇ ಬದಲಿಸಿ ಯಾರಿಂದಲೂ ಏನನ್ನೂ ಅಪೇಕ್ಷಿಸದೆ ನಿತ್ಯಾನಂದವನ್ನು ನೀಡುವ ಶಕ್ತಿ ಸದ್ಗುರುವಿಗೆ ಮಾತ್ರವಿದೆ. ಅಂಥ ಶಕ್ತಿಯನ್ನು ನಾವು ಗುರುದೇವನಲ್ಲಿ ಕಂಡೆವು. ಇಂದು ಗುರು ಸಶರೀರವಾಗಿ ನಮ್ಮೊಂದಿಗಿಲ್ಲವೆಂಬ ಶೂನ್ಯತೆ ನಮ್ಮನ್ನು ಕಾಡಿದರೂ ಆ ಶುದ್ಧ ಭಾವ ಸದಾ ನಮ್ಮನ್ನು ಮುನ್ನಡೆಸುತ್ತಿದೆ ಎಂಬ ನಂಬಿಕೆಯಲ್ಲಿ ಜೀವಿಸುತ್ತಿದ್ದೇವೆ ಎಂದು ನುಡಿದು ಕಣ್ತುಂಬಿಕೊಂಡರು. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ.